ಅಣ್ಣಪ್ಪ ಕಿಟ್ಟಪ್ಪ ಶಿರಹಟ್ಟಿ ಅಂತ ನಾವು ನಾಗನೂರು ರೈತರು ರೀ. ಆದ್ರ ಇಲ್ಲಿ ಒಂದು ನಾಲ್ಕು ಎಕರೆ ಜಾಗ ತೊಗೊಂಡಿದ್ವಿ ರೀ. ನಾಲ್ಕು ಎಕರೆ ತಗೊಂಡು ಇಲ್ಲಿ ಲವಣಿ ಮಾಡಿ, ಪೈಪ್ಲೈನ್ ಅದು ಮಾಡಿ, ನೀರಾವರಿ ಮಾಡಿ, ಮತ್ತು ಇದನ್ನ ಹಚ್ಚಿದ್ವಿ, ಗೊಂಜಾಳ ಹಾಕಿದ್ವಿ, ಮೆಕ್ಕೆಜೋಳ ಹಾಕಿದ್ವಿ. ಆ ಮೆಕ್ಕೆಜೋಳ ಹಾಕಿದ್ರಿಂದ ನಿನ್ನೆ ನಾಲ್ಕು ಗಂಟೆಗೆ ಏನೋ ಒಂದು ಮಳೆ ಬತ್ರೆ, ಮಳೆ ಮತ್ತು ಗಾಳಿ, ಮಳೆ ಕಡಿಮೆ ರೀ, ಗಾಳಿನ ಹೆಚ್ಚ. ಗಾಳಿ ಬಂದಿದ್ರಿಂದ ಒಂದು ಗಿಡ ಗಂಟಿ ಮತ್ತು ಮಾವಿನ ಗಿಡ ಆಗಲಿ, ಮೆಕ್ಕೆಜೋಳ ಆಗಲಿ, ಮತ್ತು ನಮ್ದು ಅಷ್ಟಾನು ಅಲ್ಲದಾನು ಸಹಿತ ಇಲ್ಲಿ ನಮ್ಮ ಮಗ್ಗಲ್ದಾಗ ವರ್ಧಮಾನ್ ಶಿರಹಟ್ಟಿ ಅಂತ ಅವ್ರದೊಂದು ಎಕರೆ ಐತಿ. ಮುತ್ತಪ್ಪ ಹರ್ಜೇನ್ ಅಂತ ಹೇಳಿ ಒಬ್ಬರದೈತಿ. ಇಲ್ಲಿ ನಿಂಗಪ್ಪ ಸಣಸಿದ್ದ ಅಂತ ಹೇಳಿ ಕಿಶಂದ್ರ ಅವ್ರದೊಂದು ಏಳು ಎಕರೆ ಎಂಟು ಎಕರೆ ಗೊಂಜಾಳದಾಗ ಅವ್ರದ್ದು ಒಂದು ಐದಾರು ಏಳು ಎಕರೆ ಐದಾರು ಎಕರೆ ರೀ ಹಾಕೋದ್ಲಾಗ ಗೊಂಜಾಳ ನಾಶ ಆಗೈತಿ. ಎಲ್ಲ ನೆಲನ ಕಚ್ಚಿ ಬಿಟ್ಟೈತಿ. ಇನ್ನ ಹಾಲ್ಗಾವ್ ಒಳಗೆ ಐತಿ ಇನ್ನ ಕಾಳ. ಅದನ್ನ ಈಗ ಬಿದ್ದದ್ ಲೆಕ್ಕ ನೋಡಿದ್ರೆ ಒಂದ್ ಒಂದು ಕಾಳು ಸಹಿತ ರೈತರಿಗೆ ಬರುದಿಲ್ಲ. ಮತ್ತೆ ಯಾವ್ದಾರ ರೀತಿ ಒಳಗೆ ಸರ್ಕಾರ ಇದಕ್ಕೆ ಪರಿಹಾರ ನೀಡಿದ್ರ ನಮಗೆ ಅಕಸ್ಮಾತ್ ಅದ ಖರ್ಚಂದ್ರೆ ಕೊಲ್ಲೆ ಕೊಟ್ರ ಸರ್ಕಾರದಿಂದ ಸಹಾಯ ಮಾಡಿದ್ರ ಅಟ್ ಅನುಕೂಲ ಆಗ್ತತಿ. ತಲಾಟೆ ಅವರು ಮತ್ತ ಈ ತಹಸೀಲ್ದಾರ್ ಇರ್ಬೋದು, ಎಲ್ಲ ಯಾರ ಬಂದ್ ಕಿಶಂದ್ರ ಅದನ್ನ ಸಹಾಯ ಮಾಡಿದ್ರ ರೈತರಿಗೆ ಅಟ್ ಅನುಕೂಲ ಆಕತಿ ಅಂತ ಹೇಳಿ ಕಿಶಂದ್ರ.
ಅಂದಾಜ್ ಎಷ್ಟು ಲುಕ್ಸಾನ್ ಆಗಿರ್ಬೋದು?
ಅಂದಾಜ್ ಒಬ್ಬ ರೈತಂದ್ರ ನೋಡ್ರಿ, ಒಂದ್ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಅಂತೂ ಆಗ್ತೈತ್ರಿ. ಆ ಗೊಂಜಾಳ ಅಷ್ಟ್ ಚಲೋ ಅದಾವ್ರಿ ಅವು. ಅಂತಾವ ಗೊಂಜಾಳ ಇವತ್ತ ಹೆಂಗ ಇಪ್ಪ ಇಪ್- ಎರಡೂವರೆ ಸಾವಿರ ಹಿಡಿದ್ರು ಸಹಿತ ಒಂದು ಮೂ ಎಕರೆಗೆ ಒಂದು ಮೂವತ್ತು ಸಾವಿರ ಕೊಲ್ಲಕ್ಕೆ ರೈತರದ ಲಾಸ್ ಆಗೈತ್ರಿ. ಅದಕ್ಕೆ ಅಂದಾಜ ರೈತರಿಗೆ ನೋಡ್ಕೇಶಂದ್ರ ಸರ್ಕಾರದಿಂದ ಸ್ವಲ್ಪ ಸಹಾಯ ಮಾಡಿದ್ರೆ ಅನುಕೂಲ ಆಗ್ತೈತೆ ಅಂತ ಹೇಳಿ ಕೇಶಂದ್ರ ನಮ್ಮ ರೈತರದ್ದು ಒಂದು ಬೇಡಿಕೆ ಐತ್ರಿ. ಅದನ್ನ ನೀವು ರೈತರಿಗೆ ತಿಳಿಸೋ, ಇದು ಸರ್ಕಾರಕ್ಕೆ ತಿಳಿಸುವಂತ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಕೇಶಂದ್ರ ಒಂದು ವಿನಂತಿ ಮಾಡ್ತಾರೆ.
ಅವ್ರದ್ದು ಒಂದು ದ್ರಾಕ್ಷಿ ಎಲ್ಲ ಪ- ಬ-
ಇಲ್ಲಿ ಧನ್ಪಾಲ್ ಶಿರಹಟ್ಟಿ ಅಂತ ಹೇಳ್ರಿ ಅಂದ್ರೆ ಅವರು ನಾಗನೂರ್ ರೈತರ. ಇಲ್ಲಿ ತೊದಲಬಾಗಿ ಏರಿಯಾದಾಗ ಜಾಗ ತಗೊಂಡಾರ ಅವರು, ನಾಲ್ಕು ಎಕರೆ ತಗೊಂಡಾರ. ನಮ್ಮ ತಮ್ಮಾರ ಆಗ್ಬೇಕ್ರಿ ಅವರು. ಮನುಕ ಬಂದಿತ್ತು, ಕಾಯಿ ಹರಿದ ಕಿಶಂದ್ರ ಅಲ್ಲಿ ಶೆಡ್ಡಿಗೆ ಹಾಕ್ಯಾರ ಅವ್ರು. ಸಡ್ಡಿಗೆ ಹಾಕಿದ್ರೆ ಶೆಡ್ಡಿನ ಮೇಲೆ ಬ್ಯಾಂಗಡಿ ಮತ್ತ ಅದೇನ ಶೆಡ್ನಟ್ ಹಾಕಿರ್ತಾರಲ್ಲ, ಅದು ಸಕಟನ ಕಿತ್ತು ಹೋಗ್ಬಿಟ್ಟೈತಿ. ಏನು ದ್ರಾಕ್ಷಿ ಎಲ್ಲ ಕರ್ರಗಾಗುವಂತ ಪರಿಸ್ಥಿತಿ ಒಳಗೈತ್ರಿ. ಅದಕ್ಕೆ ಅವ್ರದ್ದು ಅಂದಾಜ ಅನಿಸಿದ ಮಟ್ಟಿಗೆ ಎರಡು ಎಕರೆ ದ್ರಾಕ್ಷಿ ಅಂದ್ರೆ ಒಂದು ಐದಾರು ಲಕ್ಷ ರೂಪಾಯಿ ಇದಾರೆ ಹಾಕೊಂಡಾಗ ದ್ರಾಕ್ಷಿ ಏನ್ ಕಪ್ಪಾಗಿ ಬಿಡತೈತ್ರಿ. ಅದು ಎದಕ್ಕೂ ಉಪಯೋಗ ಬರಂಗಿಲ್ರಿ. ಎಲ್ಲ ಈಗ ಹೋಗಿ ನಾವು ನೋಡಿದೀವ್ರಿ, ಎಲ್ಲ ಕಪ್ಪಾಗಿ ಬಿಡತ್ತ. ಅದನ್ನು ಸಹಿತ ದ್ರಾಕ್ಷಿ ಬೆಳೆ ನಮ್ಮ ತೊದಲಬಾಗಿ ಏರಿಯಾದಾಗ ಎಲ್ಲ ದ- ದ್ರಾಕ್ಷಿ ಹೆಚ್ಚತ್ರಿ. ಅದಕ್ಕೆ ದ್ರಾಕ್ಷಿಗೂ ಸರ್ಕಾರ ಸಹಿತ ಒಂದ್ ಸ್ವಲ್ಪ ಸಹಾಯ ಮಾಡಿದ್ರೆ ಅನುಕೂಲ ಆಗ್ತೈತೆ ಅಂತ ಹೇಳ್ತಾರೆ.